ಆಕಾಶವಾಣಿ. ರೂಪಕ ಸಂಸ. ಬರೆದವರು ಡಾಕ್ಟರ್ ಜಿ.ಶಂ ಪರಮಶಿವಯ್ಯ. ಕೇಳಿ ರೂಪಕ ಸಂಸ.
ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೆಯ ಫೆಬ್ರವರಿ ಇಪ್ಪತ್ಮೂರನೆಯ ತಾರೀಖು ಪತ್ರಿಕೋದ್ಯೋಗಿ ಎನ್ ಎಸ್ ಸೀತಾರಾಮಶಾಸ್ತ್ರಿಯವರು ತಾಯಿನಾಡು ಪತ್ರಿಕೆಯ ವರದಿಗಾರರು. ಹೆಸರಾಂತ ವಿದ್ವಾಂಸ ಪ್ರೊಫೆಸರ್ ಟಿ ಎಸ್ ವೆಂಕಣ್ಣಯ್ಯನವರು ತೀರಿಕೊಂಡಿದ್ದರು. ಅದನ್ನ ಪತ್ರಿಕೆಗೆ ವರದಿ ಮಾಡಿ ಮೈಸೂರಿನ ರಮಾವಿಲಾಸ ಅಗ್ರಹಾರದ ಸದ್ವಿದ್ಯಾ ಪಾಠಶಾಲೆಯ ಬಳಿ ಹೋಗುತ್ತಿದ್ದರು. ಆ ಪಾಠಶಾಲೆಯ ಹಿಂಬದಿಯ ಕೊಠಡಿಯ ಬಳಿ ಪೊಲೀಸರು ಜನರು ಸೇರಿದ್ದರು. ಕುತೂಹಲದಿಂದ ಅಲ್ಲಿ ಹೋಗಿ ನೋಡಿದರೆ ಮೂಗು ಮುಚ್ಚಿಕೊಳ್ಳುವ ಸ್ಥಿತಿ. ಯಾರದೋ ಆತ್ಮಹತ್ಯೆ, ಮೂರು ನಾಲ್ಕು ದಿನ ಆಗಿದೆ. ಯಾರೆಂದು ವಿಚಾರಿಸಿದರೆ ಸಂಸ ಎಂಬ ಕಾವ್ಯನಾಮದಿಂದ ಹೆಸರಾಗಿದ್ದ ವೆಂಕಟಾದ್ರಿ ಅಯ್ಯರ್. ಆ ಎರಡು ಮೂರು ದಿನಗಳ ಅವಧಿಯಲ್ಲಿ ಕನ್ನಡ ಸಾಹಿತ್ಯ ಲೋಕಕ್ಕೆ ಆದ ನಷ್ಟವೆಷ್ಟು! ಆಚಾರ್ಯ ವೆಂಕಣ್ಣಯ್ಯನವರು ಕಣ್ಮರೆಯಾಗಿದ್ದಾರೆ. ನಮ್ಮ ನಾಟಕ ಲೋಕದ ಧ್ರುವತಾರೆ ಸಂಸ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸೀತಾರಾಮ ಶಾಸ್ತ್ರಿಯವರು ಕಣ್ಣೀರಿಟ್ಟರು. ಆ ದುರ್ದಿನ ಅವರ ಮನಸ್ಸಿನ ಮೇಲೆ ಒಂದು ಕರಾಳ ಛಾಯೆಯಾಗಿಯೇ ಉಳಿಯಿತು.
ಶ್ರೀ ಸೀತಾರಾಮಶಾಸ್ತ್ರಿಯವರು ಈ ಘಟನೆಯನ್ನ ತಮ್ಮ ಒಂದು ಲೇಖನದಲ್ಲಿ ಗುರುತಿಸುತ್ತಾರೆ. ಸುದೀರ್ಘವಾದ ಮತ್ತೊಂದು ಲೇಖನದಲ್ಲಿ ಪ್ರಸಿದ್ಧ ಕತೆಗಾರ ಆನಂದರು ಸಂಸರನ್ನ ತಾವು ಮೊದಲು ಕಂಡ ದೃಶ್ಯವನ್ನ ಕುತೂಹಲಕರ ರೀತಿಯಲ್ಲಿ ಚಿತ್ರಿಸಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತೆಂಟನೇ ಇಸವಿಯ ಒಂದು ಘಟನೆ. ನಿಟ್ಟೂರು ಶ್ರೀನಿವಾಸರಾಯರು ಬೆಂಗಳೂರಿನಿಂದ ಮೈಸೂರಿಗೆ ಬಂದಿದ್ದರು. ಅವರ ಮೈಸೂರಿನ ಮಿತ್ರ ಆನಂದರಿಗೆ ಸಂಸರನ್ನ ನೋಡಲು ಹೋಗುತ್ತಿದ್ದೇನೆ ಎಂದು ತಿಳಿಸಿದರು. ಆ ವೇಳೆಗಾಗಲೇ ತಮ್ಮ ವಿಗಡ ವಿಕ್ರಮರಾಯ ನಾಟಕದಿಂದ ಪ್ರಸಿದ್ಧರಾಗಿದ್ದ ಸಂಸರನ್ನ ಕಾಣುವ ಕುತೂಹಲ ಆನಂದರಿಗೆ. ಶ್ರೀನಿವಾಸರಾಯರ ಜೊತೆ ಹೋದರು. ಸಂಸರನ್ನ ಮೊದಲು ಕಂಡ ಆ ಅನುಭವವನ್ನ ಆನಂದರ ಮಾತುಗಳಲ್ಲೇ ಅರಿಯಬೇಕು.
ನಾನು ಹಿಂದೆ ನಿಂತೆ. ರಾಯರು ಶಾಲೆಯ ದಕ್ಷಿಣ ಪಡಸಾಲೆಯ ಪೂರ್ವದ ಕೊನೆಯಲ್ಲಿದ್ದ ಕೊಠಡಿ ಬಳಿ ಹೋದರು. ಕೊಠಡಿಯ ಬಾಗಿಲು ಹಾಕಿತ್ತು. ರಾಯರು ಮೆಲ್ಲಗೆ ಬಾಗಿಲು ತಟ್ಟಿದ್ರು. ಒಳಗಿನಿಂದ ಅನ್ನೋ ಹರಿತವಾದ ಪ್ರಶ್ನೆ.
ಯಾರು?
ನಾನು ನಿಟ್ಟೂರಿನ ಶ್ರೀನಿವಾಸರಾವ್ ಅಂದ್ರು ರಾಯರು. ಮರುಕ್ಷಣ ಬಾಗಿಲ ಬೋಲ್ಟ್ ಎಳೆದ ಸದ್ದಾಗಿ ಬಾಗಿಲು ತೆರೀತು. ಆದರೆ ಪೂರ್ತಿ ತೆರೀಲಿಲ್ಲ. ಒಂದು ಒಂದೂವರೆ ಅಂಗುಲ ಬಿರುಕು ಕಾಣೋಷ್ಟು ತೆರೆದಿರಬೇಕು. ನನಗೆ ಆ ಬಿರುಕಿನಲ್ಲಿ ಕಂಡಿದ್ದು ಒಂದೇ ಒಂದು ಕಣ್ಣು ಮಾತ್ರ. ನನ್ನ ನೆನಪಿನಲ್ಲಿ ಈ ಚಿತ್ರ ಅಚ್ಚಳಿಯದೆ ಉಳಿದಿದೆ. ರಾಯರು ಆ ಕಣ್ಣಿನ ಮಾಲೀಕನೊಡನೆ ಏನೋ ಮಾತನಾಡಿದರು. ಬಾಗಿಲು ಒಂದು ಗೇಣಿನಷ್ಟು ತೆರೀತು. ಈಗ ನನಗೆ ಒಳಗಿದ್ದ ವ್ಯಕ್ತಿಯ ಪೂರ್ತಿ ಮುಖ ಗೋಚರವಾಯಿತು. ಶ್ಯಾಮಲ ವರ್ಣದ ಚಚ್ಚೌಕವಾದ ಕೆಳದವಡೆಯ ಬೋಳು ತಲೆಯ ಮೀಸೆಯನ್ನು ಬೋಳಿಸಿದ ಮುಖ, ವಿಶಾಲವಾದ ನುಣ್ಣನೆಯ ಹಣೆ, ಕಪ್ಪಾದ ಗಂಟಿಕ್ಕಿದ ಹುಬ್ಬುಗಳು, ಅವುಗಳ ಕೆಳಗೆ ಥಳಥಳಿಸುವ ಕಪ್ಪಾಲಿಗಳ ಎರಡು ಕಣ್ಣುಗಳು ನನ್ನನ್ನು ಆಪಾದಮಸ್ತ ನೆಟ್ಟ ನೋಟದಿಂದ ಅಳೆದು ತೂಗಿ ಚುಚ್ಚಿ ಕೆದಕಿ ತೂರಿ ನೋಡುತ್ತಿದ್ವು. ಉಕ್ಕಿನ ಸೂಜಿಯಂತೆ ಅಷ್ಟು ಮೊನಚಾದ, ಸಾಣೆ ಹಿಡಿದ ಕತ್ತಿಯ ಅಲುಗಿನಂತೆ ಹೊಳಪಾದ ಹರಿತವಾದ ನೋಟವುಳ್ಳ ಇನ್ನೊಂದು ಜೊತೆ ಕಣ್ಣುಗಳನ್ನು ನಾನು ಅದುವರೆಗೂ ನೋಡಿರಲಿಲ್ಲ, ಅಲ್ಲಿಂದ ಈಚೆಗೂ ನೋಡಿಲ್ಲ.
ಸಂಸರ ಈ ಸಂಶಯ ದೃಷ್ಟಿಗೆ ಒಂದು ಅರ್ಥವಿತ್ತು. ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದೇ ಈ ಸಂಶಯದ ಪ್ರಾಬಲ್ಯದಿಂದ. ತಾವು ಬರೆದ ನಾಟಕಗಳು ಜನರ ಮೇಲೆ ಪರಿಣಾಮ ಮಾಡಿವೆ, ದೊಡ್ಡ ವಿಪ್ಲವವೇ ಇದರಿಂದ ಆಗುತ್ತದೆ ಎಂದು ಭಾವಿಸಿದ ಭಾರತ ಸರ್ಕಾರ ಮತ್ತು ಮೈಸೂರು ಸರ್ಕಾರ ತನ್ನ ಹಿಂದೆ ಗುಪ್ತಚಾರರನ್ನು ಹಾಕಿದೆ ಎಂಬ ದಿಗಿಲು, ಭ್ರಮೆ. ಈ ಇಂಥ ಭಾವನೆ ಅವರಿಗೆ ಹೇಗೆ ಬಂದಿತೋ ತಿಳಿಯದು. ಯಾರನ್ನು ಕಂಡರೂ ಅನುಮಾನಿಸುವ ಪ್ರವೃತ್ತಿ ಕೊನೆಯ ದಿನಗಳಲ್ಲಿ ಅವರಲ್ಲಿ ಬೆಳೆದು ಹೋಯಿತು. ಕೊಠಡಿಯ ಬಾಗಿಲು ಕಿಟಕಿಗಳನ್ನು ತೆರೆಯುತ್ತಲೇ ಇರಲಿಲ್ಲ. ಒಂದು ಸಣ್ಣ ಲ್ಯಾಂಪು ಕೊಠಡಿಯಲ್ಲಿ ಹಗಲಿನಲ್ಲೂ ಉರಿಯುತ್ತಿತ್ತು. ತಾನು ಪೊಲೀಸರಿಗೆ ಕಾಣಿಸಿಕೊಂಡರೆ ಗತಿಯೇನು ಎಂಬ ಅಂಜಿಕೆ ದಿನದಿನಕ್ಕೆ ಪ್ರಬಲಗೊಂಡಿತು. ಇದೊಂದು ಮಾನಸಿಕ ಸಮಸ್ಯೆಯೇ ಆಗಿ ಹೋಯಿತು. ಅವರಿಗೆ ಅಷ್ಟೊಂದು ಆಪ್ತರಾಗಿ ಬೆಳೆದಿದ್ದ ಆನಂದರು ತಮ್ಮ ಇನ್ನೊಂದು ಅನುಭವವನ್ನು ಮಾರ್ಮಿಕವಾಗಿ ಚಿತ್ರಿಸಿದ್ದಾರೆ.
ಸಂಸರ ಮಂತ್ರಶಕ್ತಿ ನಾಟಕದ ಹಸ್ತಪ್ರತಿಯನ್ನ ಆನಂದರು ದೇವರಾಜ ಬಹದ್ದೂರ್ ಪ್ರಶಸ್ತಿಗೆ ಸಿದ್ಧಗೊಳಿಸಿಕೊಂಡು ಅವರನ್ನ ನೋಡಲು ಹೋದರು. ಎರಡು ದಿನಗಳ ಹಿಂದೆ ರೇಷ್ಮೆ ಇಲಾಖೆಯ ಇನ್ಸ್ಪೆಕ್ಟರ್ ಆನಂದರನ್ನ ಪೊಲೀಸ್ ಡ್ರೆಸ್ಸಿನಲ್ಲಿ ಸಂಸರು ನೋಡಿದ್ದರು. ಇವರು ಪೊಲೀಸರೇ ಎಂದು ಭ್ರಮಿಸಿದರು. ಹಸ್ತಪ್ರತಿಯೊಡನೆ ಬಂದ ಆತ್ಮೀಯ ಆನಂದರಿಗೆ ವಿಚಿತ್ರ ರೀತಿಯ ಸ್ವಾಗತ ಕಾದಿತ್ತು.
ಸಂಸರೆ, ನಾನು ಆನಂದ. ಬಾಗಿಲು ತೆಗೀರಿ.
ಈಗ ನೋಡೋದಕ್ಕಾಗಲ್ಲ.
ಸರಿ, ಮತ್ತೆ ಯಾವಾಗ ಬರಲಿ?
ನೀವು ಬರಬೇಕಾದ್ದೇ ಇಲ್ಲ.
ಯಾಕೆ ಸಂಸರೆ, ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಿ.
ನೀವು ನನ್ನ ಬಳಿ ಬರೋದೇ ತಪ್ಪು.
ಆದರೆ ಯಾಕೆ, ಹೇಗೆ?
ಪದೇ ಪದೇ ಇಲ್ಲಿ ಯಾಕೆ ಬರ್ತಾ ಇದ್ದೀರಾ?
ನೋಡಿ, ನಿಮ್ಮನ್ನು ಕೇಳಿಯೇ ಬರ್ತಾ ಇದ್ದೀನಲ್ವಾ?
ನಿಜ, ಯಾಕೆ?
ಅದು ನಿಮಗೆ ಗೊತ್ತು.
ಹಾ, ಗೊತ್ತು ಗೊತ್ತು, ಅದಕ್ಕೆ ನೀವು ಬರಬೇಕಾದ್ದಿಲ್ಲ.
ನೋಡಿ, ನಿಮ್ಮ ಮಾತು ನನಗೆ ಅರ್ಥ ಆಗೋದಿಲ್ಲ.
ನೀವು ನನ್ನಿಂದ ಏನನ್ನೋ ಲಪಟಾಯಿಸ್ಕೊಂಡು ಹೋಗೋಕ್ಕೆ ಬರ್ತಾ ಇದ್ದೀರಾ.
ಸಂಸರೆ, ಇಲ್ಲ ಇಲ್ಲ ಸಂಸರೆ, ದೇವರಾಣೆ ಇಲ್ಲ.
ಕದಿಯೋಕ್ ಬರೋನು ಕಳತನಕ್ಕೆ ಬಂದಿದ್ದೀನಿ ಅಂತ ಹೇಳ್ಕೊಂಡೇ ಬರಲ್ಲ.
ಇಲ್ಲ ಸಂಸರೆ, ನಿಮಗೆ ಯಾರೋ ಚಾಡಿ ಹೇಳಿದ್ದಾರೆ.
ಯಾರು ಹೇಳಬೇಕಾದ್ದಿಲ್ಲ, ನಿಮ್ ಮುಖ ನೋಡಿದ್ರೆ ಗೊತ್ತಾಗುತ್ತೆ.
ಸಂಸರೆ, ಅನ್ಯಾಯವಾಗಿ ನೀವು ನನ್ನನ್ನು ಕಳ್ಳ ಅಂತ ಇದ್ದೀರಿ. ನಾನು ಕಳ್ಳ ಅಲ್ಲ, ಕಳ್ಳ ಅಲ್ಲ ಸಂಸರೆ. ನಾನು ನಿಮ್ಮ ಸ್ನೇಹಿತ, ಹಿತಚಿಂತಕ.
ನಿಮ್ಮ ಸ್ನೇಹ ಹಿತವಂಚನೆ ಬೇಕಾಗಿಲ್ಲ ನನಗೆ, ಹೊರಡಿ.
ನೋಡಿ, ನಿಮ್ಮ ಮಂತ್ರಶಕ್ತಿಯ ಇನ್ನೊಂದು ನಕಲು ಸಿದ್ಧವಾಗಿದೆ, ತಂದಿದ್ದೀನಿ.
ಏಕೆ ನಕಲ್ ಮಾಡಿಸಿದ್ರಿ ಅದನ್ನ?
ಹಿಂದೆಯೇ ಹೇಳಿದ್ದನಲ್ಲ, ದೇವರಾಜ ಬಹದ್ದೂರ್ ನಿಧಿ ಸ್ಪರ್ಧೆಗೆ ಬೇಕಾದ್ರೆ ನೀವು ಕಳಿಸಬಹುದು ಅಂತ.
ನನಗ್ ಬೇಕಿಲ್ಲ,
ಯಾಕೆ ಬೇಕಾಗಿಲ್ಲ, ಯಾಕೆ ಬೇಕಿಲ್ಲ? ಮಾಡಿದ ಕೆಲಸ ವ್ಯರ್ಥ ಮಾಡ್ತೀರಲ್ಲ.
ನನಗ್ ಬೇಕಿಲ್ಲ.
ಹೇಳಿ, ಯಾಕೆ ಬೇಕಿಲ್ಲ ಹೇಳಿ ಸಂಸರೆ.
ನೀವು ಏನೋ ಮೋಸದ ಆಟ ಕಟ್ಟಿದ್ದೀರಾ.
ಏನೂ ಮೋಸ ಇಲ್ಲ. ಏನ್ ಮೋಸ ಹೇಳಿ ಸಂಸರೆ? ಬಾಗಲ್ ಮರೆಯಿಂದ ಮೋಸಗಾರ ಕಳ್ಳ ಅಂದ್ರೆ ನಾನು ಒಪ್ಪೋದಿಲ್ಲ. ಮುಖ ಕೊಟ್ಟು ಮಾತಾಡಿ.
ಆಗಲಿ, ಆ ಕಡೆಯಿಂದ ಬಳಸ್ಕೊಂಡು ಪೂರ್ವ ದಿಕ್ಕಿನ ಕಿಟಕಿ ಬಳಿ ಬನ್ನಿ.
ನೋಡಿ, ನಿಮಗೋಸ್ಕರ ಶ್ರಮ ಪಟ್ಟು ಈ ನಕಲು ತಯಾರು ಮಾಡಿಸಿದ್ದೇವೆ.
ನೀವು ಉದ್ದಕ್ಕೂ ಮೋಸ ಮಾಡ್ಕೊಂಡೇ ಬಂದಿದ್ದೀರಿ ಅಂತ ನನಗೆ ಗೊತ್ತು.
ಏನು ಮೋಸ? ಬಾಯ್ ಬಿಟ್ಟು ಹೇಳಿ.
ನೀವು ನೀವು ಪೊಲೀಸ್ನವರು, ನನಗೆ ಗೊತ್ತು.
ನಾನು ಪೊಲೀಸ್ನವನೇ? ಖಂಡಿತ ಇಲ್ಲ ಸಂಸರೆ. ಈಗೋ ಈ ಸರಸ್ವತಿ ಆಣೆಗೂ ಇಲ್ಲ.
ನನ್ನ ಕಣ್ಣ ಮುಂದೆ ನಿಮ್ಮ ಆಣೆ ಪ್ರಮಾಣ ಏನು?
ಅಲ್ಲ, ನೀವು ಯಾರನ್ನೋ ನೋಡಿ ಭ್ರಮಿಸಿರ್ಬೇಕು.
ಇಲ್ಲ ಇಲ್ಲ, ನಾನು ಭ್ರಮಿಸಿಲ್ಲ. ನೀವು ಮೂರು ದಿನದ ಹಿಂದೆ ಪೊಲೀಸ್ ಡ್ರೆಸ್ನಲ್ಲಿ ಇದೇ ಮಾರ್ಗವಾಗಿ ಹೋಗ್ತಾ ಇರ್ಲಿಲ್ವಾ? ನನ್ನ ಕೊಠಡಿ ಕಡೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ಲಿಲ್ವಾ?
ಸಂಸರು ಇಂಥ ಅನುಮಾನಗಳ ಸುಳಿಯಲ್ಲಿ ಸಿಕ್ಕು ಕೊನೆಗೆ ಅದಕ್ಕೇ ಬಲಿಯಾದರು. ತಮ್ಮ ನಲವತ್ತೊಂದನೆಯ ವಯಸ್ಸಿನಲ್ಲಿ ವಿಷ ಸೇವಿಸಿ ಕೊನೆಯುಸಿರೆಳೆದರು. ಕನ್ನಡ ಸಾರಸ್ವತ ಲೋಕಕ್ಕೆ ತುಂಬಲಾಗದ ನಷ್ಟವನ್ನುಂಟು ಮಾಡಿದರು. ಆ ವೇಳೆಗಾಗಲೇ ನಾಟಕ, ಕವಿತೆ, ಕಾದಂಬರಿಗಳನ್ನು ರಚಿಸಿ ಸಾಹಿತ್ಯ ಕ್ಷೇತ್ರದಲ್ಲಿ ಕೃಷಿ ಮಾಡಿದ್ದರು, ಹೆಸರು ಮಾಡಿದ್ದರು. ಸಂಸರ ಸರಿಯಾದ ಹೆಸರು ವೆಂಕಟಾದ್ರಿ ಶರ್ಮ.
ಆದರೆ ದಾಖಲೆಗಳಲ್ಲಿ ಅವರು ತಮ್ಮ ಹೆಸರನ್ನ ಬಗೆ ಬಗೆಯಲ್ಲಿ ತಿರುಚಿ ಬರೆದುಕೊಂಡದ್ದು ಕಂಡುಬರುತ್ತದೆ. ಸಂಸ ಎಂಬ ಹೆಸರು ಪ್ರಬುದ್ಧ ಕರ್ನಾಟಕದ ಕೊಡುಗೆ. ವಿಗಡ ವಿಕ್ರಮರಾಯ ಪ್ರಕಟವಾದಾಗ ಇವರು ಕಂಸ ಎಂಬ ಕಾವ್ಯನಾಮದಿಂದ ಹಸ್ತಪ್ರತಿಯನ್ನು ಕಳಿಸಿದರು. ನಾಟಕ ಅಚ್ಚಾದಾಗ ಸಂಸ ಆಗಿತ್ತು. ಕಂಸನೂ ರಾಕ್ಷಸನೇ, ಸಂಸನೂ ಕೂಡ ಮುದ್ರಾ ರಾಕ್ಷಸ, ಇರಲಿ ಎಂದು ಸುಮ್ಮನಾದರು. ಅದೇ ಹೆಸರು ಅವರಿಗೆ ಉಳಿಯಿತು.
ಸಂಸರು ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಯಳಂದೂರು ತಾಲೂಕು ಅಗರ ಗ್ರಾಮದಲ್ಲಿ ಜನಿಸಿದರು. ಆಯುರ್ವೇದ ಪಂಡಿತರ ಮನೆತನಕ್ಕೆ ಸೇರಿದ ಇವರಿಗೆ ಒಳ್ಳೆಯ ಪರಂಪರೆ ಇದೆ. ಬಾಲ್ಯದಲ್ಲಿಯೇ ಸಂಸ್ಕೃತ ಅಭ್ಯಾಸ, ಮುಂದೆ ಎಸ್ಎಸ್ಎಲ್ಸಿವರೆಗೆ ವ್ಯಾಸಂಗ ಮಾಡಿದರೂ ಉತ್ತೀರ್ಣರಾಗಲಿಲ್ಲ. ಆದರೆ ವಿದ್ವತ್ತಿನ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು. ಕರಿಬಸಪ್ಪ ಶಾಸ್ತ್ರಿಗಳಲ್ಲಿ ಕನ್ನಡ ಗ್ರಂಥಗಳನ್ನು ಅಭ್ಯಾಸ ಮಾಡಿ ಭಾಷೆ ಸಾಹಿತ್ಯದಲ್ಲಿ ಒಳ್ಳೆಯ ಸಿದ್ಧಿಯನ್ನು ಪಡೆದುಕೊಂಡರು.
ಸಂಸರು ಕೆಲವು ಕಾಲ ಬೋಧಕರಾಗಿ ಸಣ್ಣಪುಟ್ಟ ನೌಕರಿಗಳಲ್ಲಿ ಕೆಲಸ ಮಾಡಿದ್ದುಂಟು. ಆದರೆ ಅವರು ಒಬ್ಬ ಚಾರಣ, ಒಂದು ಕಡೆ ನಿಂತವರಲ್ಲ. ಫಿಜಿ, ಟಿಬೆಟ್, ಬಲೂಚಿಸ್ತಾನ, ಆಫ್ಘಾನಿಸ್ತಾನಗಳಲ್ಲೆಲ್ಲ ಸುತ್ತಾಡಿ ಬಂದವರು. ತಮ್ಮ ಅನುಭವವನ್ನು ವಿಸ್ತರಿಸಿಕೊಂಡವರು. ಬ್ರಹ್ಮಚಾರಿಯಾಗಿಯೇ ಉಳಿದು ಕನ್ನಡ ಸಾಹಿತ್ಯ ಕೃಷಿಗೆ ತಮ್ಮನ್ನ ಸಂಪೂರ್ಣವಾಗಿ ತೊಡಗಿಸಿಕೊಂಡವರು.
ದೈವ ಭಕ್ತರು, ಔಪಾಸಕರೂ ಆದ ಇವರು ಒಳ್ಳೆಯ ಶಾರೀರವನ್ನು, ಕವಿತಾ ಪ್ರತಿಭೆಯನ್ನೂ ಪಡೆದು ಸಂಸ ಕವಿ ಎಂದು ಹೆಸರಾದವರು. ಶ್ರೀಮಂತೋದ್ಯಾನ ವರ್ಣನ, ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರು, ಸಂಸಪದಂ ಮುಂತಾದ ಸ್ವತಂತ್ರ ರಚನೆಗಳ ಜೊತೆಗೆ ತಮ್ಮ ನಾಟಕಗಳಲ್ಲಿ ಸೂತ್ರಧಾರನ ಕಂದವೃತ್ತಗಳನ್ನು ಬರೆದಿದ್ದಾರೆ. ಕಂದವೃತ್ತಗಳ ರಚನೆಯಲ್ಲಿ ಇವರು ಸಿದ್ಧಹಸ್ತರು. ಶ್ರೀಮಂತೋದ್ಯಾನ ವರ್ಣನಂ ಕಿರುಕಾವ್ಯದ ಪೀಠಿಕಾ ಪದ್ಯಗಳನ್ನು ಕೇಳೋಣ.
ಕೊಡಮಡುವೆಂ ಸಾರದೇವಾಗ್ವಧು ಕಾಯ್ಪುವೆತ್ತು ಸಿರಿಯೋಡಿದಡಂ ಮುದದಿಂ ನಿನ್ನನ ಸೇವಿಪೇ ಸಾರದೆ ವಾಗ್ವಧು ಕಾಯ್ಪುವೆತ್ತು ಸಿರಿಯೋಡಿದಡಂ ಮುದದಿಂ ನಿನ್ನನ ಸೇವಿಪೆ ಮುದದಿಂ ನಿನ್ನನೆ ಸೇವಿಪೆನೆದೆಯೊಳ್ ನಿಲ್ದೊಲಿದು ಕಾಯಿ ಕೃತಿ ಜಂಬತಿಜಂ ಅರಿತಿಲ್ಲ ಕೇಶಿರಾಜನ ನರಿಯಂಗಳ ತಿರುಮಲಾರ್ಯ ಕವಿ ಕಾಮದನಾಂ ಸ್ಮರಿಸಿಲ್ಲ ನಾಗವರ್ಮರ ತೆರಮಂ ಭಟ್ಟಾಕಳಂಕ ವಿಧಿಗಳನೆಂದು.
ಕನ್ನಡಿಗಂಗಡ ಪೆಸರನದೆಲ್ಲ ಮನಂ ಬೀಗಿ ಬೆರೆವುದಾಲಿಸೆದಿಟದಿಂ ಮುನೇ ಬಗೆಯು ನೋಂತೆನೋ ಸಂನುತ ಕರ್ನಾಟ ದೇಶದೊಳ್ ಜನಿಯಿಸಲಾಮ. ಕನ್ನಡಿಗಂಗಡ ಪೆಸರನದನ್ನ ಮನಂ ಬೀಗಿ ಬೆರವುದಾಲಿಸೆದಿಟದಿಂ ಮುನ್ನೇ ಬಗೆಯಿಂ ನೋಂತೆನೋ ಸನ್ನುತೆ ಕರ್ನಾಟ ದೇಶದೊಳ್ ಜನಿಯಿಸಲಾಮ.
ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರು ಮೈಸೂರಿನ ದಿವಾನರಾಗಿ ಮಾಡಿದ ಸಾಧನೆಗಳು ಸಂಸರ ಮೇಲೆ ವಿಶೇಷ ಪರಿಣಾಮವನ್ನು ಬೀರಿವೆ.
ತಿಳಿ ವಿಶ್ವೇಶ್ವರಾರ್ಯನೆಮ್ಮ ನೆಲನಂ ಸಗ್ಗಂಗೆಯಲ್ ಪೊರ್ದ ವತ್ಸಲನೈ. ತಿಳಿ ವಿಶ್ವೇಶ್ವರಾರ್ಯನೆಮ್ಮ ನೆಲನಂ ಸಗ್ಗಂಗೆಯಲ್ ಪೊರ್ದ ವತ್ಸಲನೈ. ಮಂತ್ರಿಪನಿಲ್ಲಿ ಗೊರ್ಮೆ ಜನ ಸುಪ್ರೇಮಾಂಚಿತಂ ಮಾನಿತಂ ಸಲೆ ಸಂಪಾದಿಸಿ ತಕ್ಕರಂ ಪೊರವಂ ಲೋಕೈಕ ಸೇವಾರ್ಥನುಜ್ವಲ ನಿನ್ನೆಮಯ ಮಾತೃಭೂಮಿಗಣುಗಂ ನಾಮಿಂತಿದೆ ಧನ್ಯರೋ ನಾಮಿಂತಿದೆ ಧನ್ಯರೋ.
ಕಂದ, ವೃತ್ತ, ರಗಳೆಗಳ ರಚನೆಯಲ್ಲಿ ಸಾಕಷ್ಟು ಪ್ರಯೋಗ ನಡೆಸಿದ ಸಂಸರು ಬರೆದ ಎಲ್ಲ ಪದ್ಯ ರಚನೆಗಳು ಲಭ್ಯವಾಗಿಲ್ಲ. ಹಳಗನ್ನಡ ಕಾವ್ಯಗಳನ್ನು, ವ್ಯಾಕರಣ ಹಾಗೂ ಛಂದಸ್ಸಿನ ಗ್ರಂಥವನ್ನು ಅವರು ಆಳವಾಗಿ ಅಭ್ಯಾಸ ಮಾಡಿ ಒಳ್ಳೆಯ ಪ್ರೌಢಿಮೆಯನ್ನು ಗಳಿಸಿಕೊಂಡಿದ್ದರೆಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ.
ಸಂಸರು ಕವಿಯಾಗಿ ಹೆಸರು ಮಾಡದಿದ್ದರೂ ಒಳ್ಳೆಯ ನಾಟಕಕಾರರಾಗಿ ಉತ್ತಮ ದಾಖಲೆಯನ್ನು ಸ್ಥಾಪಿಸಿದ್ದಾರೆ. ಶ್ರೇಷ್ಠ ಗದ್ಯ ನಾಟಕಕಾರರಾಗಿ ಅವರು ಇಪ್ಪತ್ಮೂರು ನಾಟಕಗಳನ್ನು ರಚಿಸಿದ್ದಾರೆ. ಆದರೆ ಲಭ್ಯವಾಗಿರುವ ನಾಟಕಗಳು ಆರು ಮಾತ್ರ. ಉಳಿದ ನಾಟಕಗಳು ಏನಾದವು ಎಂಬುದು ಖಚಿತವಾಗಿಲ್ಲ. ನಾಟಕದ ಹಸ್ತಪ್ರತಿಗಳನ್ನು ಹಿಡಿದು ಅವರು ಅಲೆದ ವಿಷಯವನ್ನ ಕೆಲವು ವಿದ್ವಾಂಸರು ಪ್ರಸ್ತಾಪಿಸುತ್ತಾರೆ. ಹಸ್ತಪ್ರತಿಗಳನ್ನ ಯಾರಿಗೋ ಕೊಟ್ಟಿರಬೇಕು ಅಥವಾ ಬೇಸತ್ತು ಸುಟ್ಟು ಹಾಕಿರಬಹುದು ಎಂದು ಊಹಿಸಲು ಸಾಧ್ಯವಿದೆ.
ಸಂಸರ ನಾಟಕಗಳ ಶೀರ್ಷಿಕೆಗಳು ಆಕರ್ಷಕವಾಗಿ ವೈವಿಧ್ಯಮಯವಾಗಿವೆ. ಮಹಾಪ್ರಭು, ದೃಷ್ಟಿದಾನ, ಶರಣಾಗತ ಪರಿಪಾಲಕ, ರಕ್ತಸಿಂಹಾಸನಾರೋಹಣ, ಮುತ್ತಿನ ಮೂಗುತಿ, ರಾಜವಿಭವೋತ್ಸವ, ತೆರಕಣಾಂಬಿ, ಅಮಂಗಳಾವಾಸ, ಬೊಕ್ಕಳಿಕ, ಜಗಜ್ಜಟ್ಟಿ, ಛಲಗಾರ ಚೆನ್ನಯ್ಯ, ಮುಸ್ತಾಫಾ ವಿಜಯ, ತುಂಗ ನಿರ್ಯಾತನ, ನಂಜುಂಡನರಿ, ಶಪಥ ಮಂದಾರ, ಹಂಗಳ, ಸಂಚಿಯ ಹೊನ್ನಿ ಇವಿಷ್ಟು ಉಪಲಬ್ಧವಿಲ್ಲದ ನಾಟಕಗಳು. ಸುಗುಣ ಗಂಭೀರ, ವಿಗಡ ವಿಕ್ರಮರಾಯ, ವಿಜಯ ನಾರಸಿಂಹ, ಬಿರುದಂತೆಂಬರ ಗಂಡ, ಬೆಟ್ಟದ ಅರಸು ಮತ್ತು ಮಂತ್ರಶಕ್ತಿ ಇವು ಲಭ್ಯವಾಗಿರುವ ನಾಟಕಗಳು. ವಿಗಡ ವಿಕ್ರಮರಾಯ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಪ್ರಬುದ್ಧ ಕರ್ನಾಟಕದಲ್ಲಿ ಪ್ರಕಟವಾದ ಮೇಲೆ ಸಂಸರ ಹೆಸರು ಎಲ್ಲೆಡೆಯೂ ಕೇಳಿಬರತೊಡಗಿತು. ಕಥಾಂಜಲಿ ಮಾಸಪತ್ರಿಕೆಯಲ್ಲಿ ಏಕಾಂಕ ನಾಟಕ ಬಿರುದಂತೆಂಬರ ಗಂಡ ಪ್ರಕಟವಾಯಿತು. ಸುಗುಣ ಗಂಭೀರ ರಂಗಭೂಮಿ ಪತ್ರಿಕೆಯಲ್ಲಿ ಪ್ರಕಟವಾಯಿತು. ಸಾವಿರದ ಒಂಬೈನೂರ ಮೂವತ್ಮೂರರ ಈಚೆಗೆ ಉಪಲಬ್ಧವಿದ್ದ ಸಂಸರ ಆರು ನಾಟಕಗಳು ಪುಸ್ತಕ ರೂಪದಲ್ಲಿ ಪ್ರಕಟಗೊಂಡವು. ಕರ್ನಾಟಕ ನಾಟಕ ಅಕಾಡೆಮಿ ಸಂಸರ ಆರು ನಾಟಕಗಳ ಸಮಗ್ರ ಸಂಪುಟವೊಂದನ್ನು ಪ್ರಕಟಿಸಿದೆ.
ಸಂಸರು ಚಾರಿತ್ರಿಕ ನಾಟಕಕಾರರಾಗಿ ಒಂದು ಹೊಸ ದಾಖಲೆಯನ್ನ ಸ್ಥಾಪಿಸಿದವರು. ಚರಿತ್ರೆಯ ಆಕರಗಳನ್ನು, ಶಾಸನಗಳನ್ನು, ಸಾಹಿತ್ಯಿಕ ಕೃತಿಗಳನ್ನು ಆಳವಾಗಿ ಅಭ್ಯಾಸ ಮಾಡಿದ್ದ ಅವರು ತಮ್ಮ ಚರಿತ್ರೆಯ ಜ್ಞಾನವನ್ನ ಎಲ್ಲ ನಾಟಕಗಳಲ್ಲಿಯೂ ತುಂಬಿಕೊಟ್ಟಿದ್ದಾರೆ. ಮೈಸೂರಿನ ಚರಿತ್ರೆಯ ಮೇಲೆ ಬೆಳಕು ಚೆಲ್ಲುವ ಎಲ್ಲ ಕೃತಿಗಳು ಆ ದೃಷ್ಟಿಯಿಂದಲೇ ತಮ್ಮ ವೈಶಿಷ್ಟ್ಯವನ್ನ ಉಳಿಸಿಕೊಂಡಿವೆ. ಮೈಸೂರು ಸಂಸ್ಥಾನದ ಮೇಲೆ, ಅಲ್ಲಿನ ಧರ್ಮ ಪ್ರಭುಗಳ ಮೇಲೆ ಸಂಸರಿಗೆ ಅಪಾರವಾದ ಅಭಿಮಾನ, ಹೆಮ್ಮೆ. ಅವರ ನಾಟಕ ಚಕ್ರದಲ್ಲಿ ಪ್ರಧಾನ ವಸ್ತುವಾಗಿ ಮೈಸೂರು ರಾಜ್ಯದ ರಾಜರು, ದಳವಾಯಿಗಳು, ದಂಡನಾಯಕರು ವಿಶೇಷವಾಗಿ ಕಾಣಿಸಿಕೊಳ್ಳುತ್ತಾರೆ. ಪ್ರಬಲರಾದ ರಾಜರು ದಳವಾಯಿಗಳನ್ನ ಹಿಡಿತದಲ್ಲಿ ಇಟ್ಟುಕೊಂಡು ರಾಜ್ಯದ ಆಡಳಿತದಲ್ಲಿ ದಕ್ಷತೆಯನ್ನು ತೋರಿದರೆ, ದುರ್ಬಲರಾದ ರಾಜರು ದಳವಾಯಿಗಳ ದರ್ಪಕ್ಕೆ, ಕುತಂತ್ರಕ್ಕೆ, ಕಪಟಕ್ಕೆ ಪಕ್ಕಾಗಿ ಅಸಹಾಯಕರಾಗಿ ತೋರಿಬರುತ್ತಾರೆ. ಮೈಸೂರು ರಾಜ್ಯದ ಇಂಥ ಏಳುಬೀಳುಗಳನ್ನ ಸಂಸರು ತಮ್ಮ ನಾಟಕದಲ್ಲಿ ಅತ್ಯಂತ ಸಮರ್ಥವಾಗಿ ಚಿತ್ರಿಸಿದ್ದಾರೆ.
ಬೊಮ್ಮರಸನನ್ನು ವಿಕ್ರಮರಾಯ ಕ್ರೂರ ತಂತ್ರವೊಂದಕ್ಕೆ ಅನುವುಗೊಳಿಸುವ ಸನ್ನಿವೇಶ ಬರುತ್ತದೆ. ರಾಜವೈದ್ಯನಾದ ಅವನು ಅನಾರೋಗ್ಯಗೊಂಡ ರಾಜ ಒಡೆಯರನ್ನ ಯಾವ ರೀತಿ ಕೊಲ್ಲಬೇಕೆಂದು ಪುಸಲಾಯಿಸುವ ಸನ್ನಿವೇಶ ಗಮನಾರ್ಹವಾಗಿದೆ.
ತುಂಗ ತುಂಗ ತುಂಗರಾಯ,
ಶ್ರೀಮಂತರು ಕರೆದಂತಾಯ್ತು.
ಈ ಓಲೆಗೆ ಕರ್ಣಿಕರಿಂದ ನಮ್ಮ ಮುದ್ರೆಯನ್ನು ಹಾಕಿಸಿ ಒಡನೆಯೇ ನೀನಿದನ್ನು ತೆಗೆದುಕೊಂಡು ಹೊರಟು ನಾಳೆ ಬೆಳಗಾಗುವುದರೊಳಗಾಗಿ ತೆರಕಣಾಂಬಿಯಲ್ಲಿರುವ ನಮ್ಮ ನರಸರಾಜನಿಗೆ ಮುಟ್ಟಿಸಬೇಕು.
ಹಾ, ಶ್ರೀ ರಣಧೀರ ಕಂಠೀರವ ನರಸರಾಜರಿಗೆ ಅಪ್ಪಣೆ.
ಅಹುದು. ಅಲ್ಲಿಯವರಾರಾದರೂ ರಾಜಧಾನಿಯ ವೃತ್ತಾಂತವೇನೆಂದು ಬೆಸಗೊಂಡರೆ ಶ್ರೀಮನ್ ಮಹಾರಾಜ ಇಮ್ಮಡಿ ರಾಜ ಒಡೆಯರು ಸ್ವರ್ಗಸ್ಥರಾದರೆಂದು ಹೇಳು.
ಹ್ಮ್ ಆ ಆದರೆ ಆದರೆ ಮಹಾರಾಜರು ಇನ್ನೂ ಬದುಕಿರುವರು, ಅವರು ಇನ್ನೂ ಸತ್ತಿಲ್ಲ.
ನಮ್ಮ ದಳವಾಯಿ ವಿಕ್ರಮರಾಯನ ಮಾತಿನಲ್ಲಿ ನಿನಗೆ ಅವಿಶ್ವಾಸ ಉಂಟಾಯಿತೆ? ಇಲ್ಲದಿದ್ದರೆ ನೀನು ಹೇಡಿಯಾದೆಯೋ?
ಎರಡೂ ಇಲ್ಲ.
ಹೋಗು. ರಾಜಧಾನಿಯಲ್ಲಿ ಏನು?
ಆಳಿದ ಮಹಾಸ್ವಾಮಿಯವರು ಶ್ರೀಮನ್ ಮಹಾರಾಜ ಇಮ್ಮಡಿರಾಜ ಒಡೆಯರು ನಿನ್ನೆ ಸ್ವರ್ಗಸ್ಥರಾದರು.
ರಾಜಧಾನಿಯು ದೇಶವೇ ಶೋಕಸಾಗರದಲ್ಲಿ ಮುಳುಗಿ ಹೋಗಿದೆ.
ಹಾಗೆಂದು ಈ ಓಲೆಯಲ್ಲಿ ಬರೆದಿರುವೆವು. ಜೋಕೆ. ತುಂಗರಾಯ, ತಡೆ. ಆ ಕಳ್ಳ ಕರಣಿಕರು ಅದಕ್ಕೆ ಮುದ್ರೆಯನ್ನಂಕಿಸುವಾಗ ಒಳಗಣ ಬರಹವನ್ನು ಓದಿಕೊಳ್ಳದಂತೆ ಎಚ್ಚೆತ್ತು ನೋಡಿಕೊಳ್ಳುತ್ತಿರು.
ಅಪ್ಪಣೆ.
ಕೆಳಗಣ ಅಂಗಣದಲ್ಲಿರುವ ಬೊಮ್ಮರಸ ಪಂಡಿತನನ್ನಿತ್ತ ಕಳುಹಿ ಆ ಬಳಿಕ ನೀನು ಕರಣಿಕರ ಚಾವಡಿಗೆ ಹೋಗು.
ಅಪ್ಪಣೆ.
ಬಾ ಪಂಡಿತ, ಕುಳಿತುಕೋ. ನಿನ್ನ ವೇಷವು ಅರಮನೆಗೆ ತವಕದ ಪ್ರಯಾಣವನ್ನು ಸಾರುತ್ತಿರುವುದು.
ಅಹುದು, ಪುಟ್ಟಸ್ವಾಮಿಯು ಆಯಾಸದಿಂದ ಮೂರ್ಛಿತನಾಗಿರುವನಂತೆ.
ಪಂಡಿತ, ನೀನು ಅರಮನೆಗೆ ಹೋಗಿ ಅಲ್ಲಿ ಅಪಮಾನಿತನಾಗಬಾರದೆಂಬ ಅಭಿಪ್ರಾಯದಿಂದಲೇ ನಾವು ನಿನ್ನನ್ನಿಲ್ಲಿಗೆ ಹೀಗೆ ಬರಮಾಡಿದುದು. ನಮ್ಮ ನಾಳುವ ಶ್ರೀಮನ್ ಮಹಾರಾಜ ಶ್ರೀ ಇಮ್ಮಡಿ ರಾಜ ಒಡೆಯರನ್ನು ಇನ್ನು ಈಗಳಿಂದ ಪುಟ್ಟಸ್ವಾಮಿಯೇ ಮುಂತಾದ ಸಲಿಗೆಯ ಅತಿ ಪರಿಚಯದ ಹೆಸರುಗಳಿಂದ ಸಂಬೋಧಿಸಿದರೆ ರಾಜದ್ರೋಹವೆನಿಸುವುದು.
ಶ್ರೀಮಂತರು ಹಾಗೆ ವಿಧಿಸಿದರೆ ಅಪ್ಪಣೆ.
ಹಾ, ಶ್ರೀಮಂತರಿಗೂ ಅದೇ ಗತಿಯಾಗಿದೆ. ನಮ್ಮ ದಳವಾಯಿತನದ ಆಯಸ್ಸು ನಾಳೆಗೆ ಬರಿದಾಗುವುದು.
ಹಾಗೆಂದರೇನು?
ಅಹುದು, ಬೇರೆ ದಳವಾಯಿಯನ್ನಾಳುವ ಶಕ್ತಿಯು ಮಹಾಸ್ವಾಮಿಯವರಿಗೆ ಮೈದೋರಿ ಸಿದ್ಧವಾಗಿರುವುದು. ಇನ್ನೆಂದರೆ ಆಳುವ ಮಹಾಸ್ವಾಮಿಯವರು ನಾಳಿನ ಹೊತ್ತರೆಗೆಂದು ಸ್ವತಂತ್ರವಾಗಿ ಸ್ವತಂತ್ರವಾಗಿ ನಿರ್ಣಯಿಸಿರುವ ಒಡ್ಡೋಲಗದಲ್ಲಿ ತಮ್ಮ ಅಪ್ಪಾಜಿಯವರ ಆಳ್ಕೆಗಡೆಯಿಂದ ಇಂದಿನವರೆಗೆ ನಡೆದಿರುವ ರಾಜ್ಯದ ಆಡಳಿತದ ಆಯವ್ಯಯದ ಲೆಕ್ಕಪತ್ರಗಳನ್ನೆಲ್ಲ ಕೂಲಂಕಷವಾಗಿ ಒಪ್ಪಿಸಿಕೊಳ್ಳುವರು.
ಅದಕ್ಕೆ ನಾವು ಅನುಗೊಂಡಿರುವವಷ್ಟೇ?
ಇಲ್ಲ ಪಂಡಿತ, ಮಹಿಷೂರ ರಾಜವಂಶದ ಅಪ್ರತಿಹತವಾದ ಬುದ್ಧಿಶಕ್ತಿಯ ತೀಕ್ಷ್ಣತೆಯನ್ನು ನೀನು ತಿಳಿಯಲಾರೆ.
ಹ್ಮ್
ಇಂದು ಪ್ರಾತಃ ಕಾಲದಲ್ಲಿಯೇ ಅವರಿಗೂ ನಮಗೂ ಅರಿವಾಗದಂತೆ ಹಠಾತ್ತಾಗಿ ಕರಣಿಕರ ಚಾವಡಿಗೆ ನುಗ್ಗಿ ಲೆಕ್ಕಪತ್ರಗಳನ್ನೆಲ್ಲ ಮಹಾಸ್ವಾಮಿಯವರು ಪರಾಂಬರಿಸಿ ಅರ್ಥ ಮಾಡಿಕೊಂಡಿರುವರು.
ಹಾಗಾದರೆ ನಾನು ನಾನು
ಹತ್ತೊಂಬತ್ತು ವರ್ಷ ಎರಡು ತಿಂಗಳು ಹದಿನಾರು ದಿನಗಳಿಂದೀಚೆಗೆ ನಿನಗೆ ನಿಯೋಗಿತನವಾದ ಬಳಿಕ ವಿಶೇಷವಾಗಿ ಮಹಾಸ್ವಾಮಿಯವರ ಅರಮನೆಯ ಬೊಕ್ಕಸದಿಂದ ನಿಷ್ಕಾರಣವಾಗಿ ಮೋಸದಿಂದ ನೀನು ಪಡೆದಿರುವ ಎರಡು ಲಕ್ಷದ ನಲವತ್ತೆಂಟು ಸಹಸ್ರದ ಮುನ್ನೂರ ಅರವತ್ನಾಲ್ಕು ದುರ್ಗೀವರಹಗಳ ಲೆಕ್ಕವು ಮಹಾಸ್ವಾಮಿಯವರಿಗೆ ಅಳವುಗೊಟ್ಟು ನಿರ್ಧಾರಿತವಾಗಿದೆ.
ಅಯ್ಯೋ ಅಯ್ಯೋ,
ನಿಯೋಗಿ ಬೊಮ್ಮರಸ ಪಂಡಿತ, ಇದಕ್ಕೆ ನಿನ್ನ ಉತ್ತರವಾದವೇನು?
ನನ್ನ ಉತ್ತರವೇ ಉತ್ತರವೇ ಕಾವೇರಿಯ ಪ್ರವಾಹದಲ್ಲಿ.
ಹ್ಮ್ ಪಂಡಿತ, ಇಲ್ಲಿ ಬಾ, ಕುಳಿತುಕೋ, ನಿನ್ನ ಮುಖದ ಬೆವರನ್ನೊರೆಸಿಕೋ.
ಸಾವಧಾನತೆಯಿಂದ ಕೇಳು. ನಾಳೆ ಬೆಳಗಾಗುತ್ತಲೇ ನೆರವೇರಬೇಕಾದ ಒಡ್ಡೋಲಗವು ನೆರೆಯಲಾರದೆ ಹೋದರೆ ನಿನಗೀ ವಿಪತ್ತಿನಿಂದ ವಿಮೋಚನವಾಗುವುದಿಲ್ಲವೇ?
ಹೌದು ಹೌದು.
ಅದನ್ನು ನಿಲ್ಲಿಸಲಾರವೇ?
ಅರಮನೆಗೆ ಬೆಂಕಿಯನ್ನಿಟ್ಟು ಹೊತ್ತಿಸಿ ಬೇಯಿಸಿ ಬಿಡೋಣ.
ಆಗಲೂ ನೀನು ಮಹಾಸನ್ನಿಧಾನವನ್ನು ಸಭೆಯಲ್ಲಿ ಓಲೆಯಲೇಬೇಕಾಗುವುದು ಎಂದರೆ ಒಡ್ಡೋಲಗವು ನಡೆಯುವುದು.
ಎಲ್ಲಿ, ಹೇಗೆ?
ಎಲ್ಲಿಯೋ ಒಂದು ಗುಡಿಸಲಲ್ಲಿ.
ಹೇಗೆ?
ಓಲಗಗುಡಲು ತಾವೇ ನಿಶ್ಚಯಿಸಿ ನೇಮಿಸಿ ಸಾಧಿಸಿಯೇ ಬಿಡಬೇಕೆಂಬ ಆರ್ಪ ಅವರು ನೀನಿಡುವ ಬೆಂಕಿಯಿಂದ ಮೇಯ್ದಪ್ಪಿಸಿಕೊಂಡರೆ
ಹೌದು, ಅವರು ಓಲಗವೀಯಲಾಗದು ಅಷ್ಟೇ. <laughs> ನಾಳಿನ ದಿವಸಕ್ಕೆ ಮಹಾಸ್ವಾಮಿಯವರು ಇಂದಿನ ಆಯಾಸದಿಂದಲೇ ಏಳಲಾರದಷ್ಟು ಅಸ್ವಸ್ಥರಾಗುವರು.
ನಿನ್ನ ಮದ್ದಿನ ಗುಣವು ತೀರಿದ ಬಳಿಕ ಅವರು ಎಚ್ಚರಗೊಂಡೇಳುವರಷ್ಟೇ.
ಹಾ
ಆಗಲಾದರೂ ಈ ವಿಚಾರಣೆಯು ತಪ್ಪುವಂತಿಲ್ಲ.
ಅಂದರೆ ಇಂದಿನ ಆಯಾಸದಿಂದ ಅವರಿಗೆ ಮನೋವೈಕಲ್ಯವೂ ಆಜೀವನವೂ ಹುಚ್ಚು ಬಂದಡರಿಸಿದರೆ
ಅವರ ಆಪ್ತರು, ಮಿತ್ರರು, ಬಾಂಧವರು ಕಿಸುರ್ದೇರಿನ ನಿನ್ನನ್ನು ಸುಮ್ಮನೆ ಬಿಡುವರೇನು?
ಮುನ್ ಮುಂದಣದು ಎಂತಹ ಮಹಾಪಾತಕ!
ಆಹುದು ಪಂಡಿತ, ಒಂದು ಸುಳ್ಳನ್ನು, ದುಷ್ಕೃತ್ಯವನ್ನು, ಅಪರಾಧವನ್ನು ಮುಚ್ಚಿ ಗೆಲ್ಲುವುದಕ್ಕೆ, ಸಮರ್ಥಿಸಿ ಸಾಧಿಸಿ ಜೀರ್ಣಿಸಿಕೊಂಡು ಬದುಕುವುದಕ್ಕೆ ಅಂತಹವು ಇನ್ನೂ ಉತ್ಕಟವಾದವು ಹತ್ತು ನೂರು ಸಾವಿರದ ಗಣನೆಗಳಲ್ಲಿ ಹುಟ್ಟಿ ಒದವಬೇಕು. ಅಳಗರಾಜ, ಬೊಮ್ಮರಸ ಪಂಡಿತನು ಅರಮನೆಯೊಳಕ್ಕೆ ಹೊಸತಿಲನ್ನು ದಾಂಟಿದ ಆ ಕ್ಷಣವೇ ನಾವದನ್ನು ತಿಳಿಯಬೇಕು.
ಸಂಸರ ಇತರ ನಾಟಕಗಳಲ್ಲಿ ಬಿರುದಂತೆಂಬರ ಗಂಡ ಏಕಾಂಕ ನಾಟಕವಾಗಿದ್ದು ಇಮ್ಮಡಿ ತಿಮ್ಮರಾಜ ಒಡೆಯರನ್ನ ಕುರಿತದ್ದು. ರಣಧೀರ ಕಂಠೀರವ ನರಸರಾಜ ಒಡೆಯರ ಅಜ್ಜಂದಿರಾದ ಬೋಳ ಚಾಮರಾಜರನ್ನ ಕುರಿತ ನಾಟಕ ಸುಗುಣ ಗಂಭೀರ. ರಣಧೀರನಿಗೆ ಸಂಬಂಧಿಸಿದ ಮತ್ತೊಂದು ನಾಟಕ ವಿಜಯ ನಾರಸಿಂಹ. ರಣಧೀರನ ಪ್ರಭುಶಕ್ತಿ, ಉತ್ಸಾಹ ಶಕ್ತಿ, ಮಂತ್ರಶಕ್ತಿಗಳೆಂಬ ಶಕ್ತಿತ್ರಯಗಳನ್ನು ಕೊಂಡಾಡುವ ನಾಟಕವೇ ಮಂತ್ರಶಕ್ತಿ.
ತಮ್ಮ ಆರು ನಾಟಕಗಳಲ್ಲಿ ಸಂಸರು ಅತ್ಯಂತ ಶಕ್ತಿಶಾಲಿಯಾದ ನಾಟಕಕಾರರಾಗಿ ಕಂಡುಬಂದಿದ್ದಾರೆ. ಅವರ ಶೈಲಿ ಓಜಸ್ಸಿನಿಂದ ಕೂಡಿದೆ. ಸನ್ನಿವೇಶ ಕಲ್ಪನೆಯಲ್ಲಿ ಅಪೂರ್ವ ಪ್ರತಿಭೆಯನ್ನು ಮೆರೆದಿದ್ದಾರೆ. ರಾಜಮನೆತನ, ಅಲ್ಲಿನ ಪರಿಸರ, ಅಲ್ಲಿನ ಸಂಪ್ರದಾಯ, ಕಟ್ಟುಕಟ್ಟಳೆ, ಶಾಸನ, ಆಚರಣೆಗಳಿಗೆ ಸಂಬಂಧಪಟ್ಟಂತೆ ಅವರು ದಕ್ಕಿಸಿಕೊಂಡಿರುವ ಅನುಭವ ಅನನ್ಯವಾದುದು. ಬಹಳ ಕ್ಲಿಷ್ಟವಾದ ಭಾಷೆಯನ್ನ ಸಂಸರು ಬಳಸುತ್ತಾರೆ. ಹಳಗನ್ನಡ, ನಡುಗನ್ನಡ ಹಾಗೂ ಹೊಸಗನ್ನಡಗಳ ಅಪೂರ್ವ ಸಮಾವೇಶವೇ ಆ ಭಾಷೆಯ ವೈಶಿಷ್ಟ್ಯ.
ಇಂಥ ಪ್ರೌಢ ಶೈಲಿ ನಾಟಕದ ಸಂಭಾಷಣೆಗೆ ಒಂದು ಗಾಂಭೀರ್ಯವನ್ನೇ ತಂದುಕೊಟ್ಟಿದೆ.
ಕಾವ್ಯೇಶು ನಾಟಕಂ ರಮ್ಯಂ ಎಂಬ ಮಾತೊಂದಿದೆ. ಖಂಡಿತವಾಗಿ ಸಂಸರ ನಾಟಕಗಳೆಲ್ಲ ಶ್ರೇಷ್ಠ ಕಾವ್ಯಗಳೇ, ಅದರಲ್ಲೂ ವೀರ ಕಾವ್ಯಗಳು.
ಇದುವರೆಗೆ ಸಂಸ ಅವರನ್ನು ಕುರಿತು ರೂಪಕವನ್ನು ಕೇಳಿದಿರಿ. ರಚಿಸಿದವರು ಡಾಕ್ಟರ್ ಜಿ ಶಂ ಪರಮಶಿವಯ್ಯ. ನಿರೂಪಿಸಿದವರು ಕೆವಿ ಬಾಲಸುಬ್ರಹ್ಮಣ್ಯ ಹಾಗೂ ಬಿಆರ್ ಅನುರಾಧ. ಈ ರೂಪಕದ ದೃಶ್ಯ ಭಾಗದಲ್ಲಿ ಪಾತ್ರವಹಿಸಿದ್ದವರು ಜಯಚಂದ್ರ, ಉದಯಾದ್ರಿ ಮತ್ತು ಎನ್ವಿ ರಮೇಶ್. ಸಂಸ ವಿರಚಿತ ಕಂದ ವೃತ್ತಗಳನ್ನು ಹಾಡಿದವರು ಆರ್ ಎನ್ ತ್ಯಾಗರಾಜನ್. ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಿದವರು ಎಚ್ಎಸ್ ಪಾರ್ವತಿ. ಧ್ವನಿ ಸಂಯೋಜನೆ ಉದಯಾದ್ರಿ.